ಹಳೆಯ ಬುಕ್ ಮಂಡಿಯಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಇದೆ. ಆ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಅಲ್ಲೇ ಟ್ರೀಟ್ಮೆಂಟ್ ಇದ್ರೆ ಇವತ್ತು ಇಲ್ಲಿ ಬರ್ತಿರಕಿಲ್ಲ ನಾವು. ಇವಾಗ ನೋಡ್ತೀವಿ ಹುಬ್ಳಿಗೆ ಹೋಗಿ ಅಂತಾರೆ, ಅಲ್ಲಿ ಹುಬ್ಳಿಲಿ ಗ್ಯಾರಂಟಿ ಇಲ್ಲ ಅದು ಅದು ಹೇಳ್ತಾರೆ. ಅಲ್ಲಿ ಕೇಳಿ ಬಂದು ಅಡ್ಮಿಟ್ ಮಾಡಿ ಅವರು ಅದನ್ನ ಹೇಳ್ತಾರೆ, ನಾವು ಯಾವುದೇ ರೀತಿ ಗ್ಯಾರಂಟಿ ಕೊಡಲ್ಲ.
ರಾಧಿಕಾ ಮಲ್ಲೇಶ್ ಗಡ್ಡಿಹೊಳಿ, ಆ, ಮೇಲಮಟ್ಟಿ, ತಾಲೂಕು ಗೋಕಾಕ್, ಹತ್ತೊಂಬತ್ತು ವರ್ಷ. ಇವಳು ತನ್ನ ಮೂವತ್ನಾ ಅಂದ್ರೆ ಎಂಟೂವರೆ ತಿಂಗಳ ಗರ್ಭಿಣಿ ಸ್ತ್ರೀ, ಪ್ರಥಮವಾಗಿರ್ತಕ್ಕಂಥ ಗರ್ಭಿಣಿ ಸ್ತ್ರೀ. ಸೊ ಅವರು ನಿನ್ನೆ ರಾತ್ರಿ ಅವರ ಒಂದು ಹೇಳಿಕೆ ಪ್ರಕಾರ ಒಂಬತ್ತು ಗಂಟೆ ಒಂಬತ್ತುವರೆಗೆ ಆ, ಊಟ ಮಾಡಿದವ್ರ ಮೇಲೆ ಅವರಿಗೆ ಫಿಟ್ಸ್ ಬಂತು ಅಂತ ಹೇಳ್ತಾ ಇದ್ದಾರೆ.
ನಿನ್ನೆ ನಾವು ಏನ್ ಮಾಡಿದ್ರೆ ಡೈರೆಕ್ಟ್ ಆಗಿ ಅವ್ರಿಗೆ ಒಂದ್ ಸ್ವಲ್ಪ ಎಂಟು ಗಂಟೆ ಸುಮಾರು ಸ್ವಲ್ಪ ತಲೆನೋವು ಸ್ಟಾರ್ಟ್ ಆಯ್ತು. ಫಸ್ಟ್ ಟೈಮ್ ಇದು, ಯಾವತ್ತು ಪೀಡ್ಸ್ ಬಂದಿಲ್ಲ ಏನಿಲ್ಲ, ಫಸ್ಟ್ ಟೈಮ್ ತಲೆನೋವು ಸ್ಟಾರ್ಟ್ ಆಯ್ತು. ತಲೆನೋವು ಸ್ಟಾರ್ಟ್ ಆದ್ಮೇಲೆ ಡೈರೆಕ್ಟ್ ಆಗಿ ನಾವೇನ್ ಮಾಡಿದ್ವಿ ಅಂದ್ರೆ ಅವ್ರನ್ನ ಎಂ ಕಾಮಿಡಿ ಕರ್ಕೊಂಡು ಹೋದ್ವಿ. ಎಂ ಕಾಮಿಡಿ ಕರೆಕ್ಟ್ ಕರ್ಕೊಂಡು ಹೋಗ್ಲಿಕ್ಕೆ ಕರೆಕ್ಟ್ ಲೆವೆನ್ ಕ್ಲಾಕ್ ಆಯ್ತು. ಪಾಟೀಲ್ ಹಾಸ್ಪಿಟಲ್ ಅಂತ ಅಲ್ಲಿ ಆದ್ಮೇಲೆ ಟ್ರೀಟ್ಮೆಂಟ್ ಕೊಟ್ರಲ್ಲಿ, ಟ್ರೀಟ್ಮೆಂಟ್ ಕೊಡೋಕಲ್ಲಿ ಅಲ್ಲೇ ಪಿಟ್ಸ್ ಬಂತು.
ಉಪಚಾರ ಮಾಡ್ಕೊಂಡ್ಬಿಟ್ಟು ಸೊ ಅದಕ್ಕೆ ಆನಂತರ ಕೆ ಎಲ್ ಆಸ್ಪತ್ರೆ ಹೆಚ್ಚಿನ ಉಪಚಾರ ಬೇಕು, ಕೆ ಎಲ್ ಆಸ್ಪತ್ರೆಗೆ ಕರ್ಕೊಂಡ್ ಬಂದಿದ್ದಾರೆ. ಕೆ ಎಲ್ ಆಸ್ಪತ್ರೆ ಒಂದು ಗಂಟೆಗೆ ರಾತ್ರಿ ಬಂದಿದ್ದಾರೆ. ಅವರು ಉಪಚಾರವನ್ನು ಮಾಡಿದ್ದಾರೆ. ಉಪಚಾರ ಮಾಡ್ತಾ ಸಂದರ್ಭದಲ್ಲಿ I C U ಕೂಡ ಅಡ್ಮಿಟ್ ಮಾಡ್ಬೇಕಂತ ಹೇಳಿದ್ದಾರೆ. ಅವಾಗ ಅವಾಗ ಅಲ್ಲಿ ಪ್ರಜ್ಞೆ ತಪ್ಪಿದೆ ಮತ್ತು ಅವ್ರಿಗೆ ಮತ್ತೆ ಮೂರರಿಂದ ನಾಲ್ಕು ಸಾವಿರ ಫಿಟ್ಸ್ ಬಂದಿದೆ. ಸೊ ಆ ತಕ್ಷಣ ಅವ್ರಿಗೆ ಏನು ಉಪಚಾರ ಮಾಡ್ಬೇಕಂದ್ರೆ ಬಾಯಲ್ಲಿ ಟ್ಯೂಬ್ಗಳನ್ನ ಹಾಕಿ ವೆಂಟಿಲೇಟರ್ದಾಗ ಇಟ್ಟಿದ್ದಾರೆ. ಸೊ ವೆಂಟಿಲೇಟರ್ದಾಗ ಇಟ್ಟು ಎಲ್ಲ ಅವ್ರಿಗೆ ತಿಳಿಸಿ ಹೇಳಿದ್ದಾರೆ, ಈ ರೀತಿ ತೊಂದರೆ ಆಗ್ತದೆ ಅಂತ ತಿಳ್ಕೊಂಡು. ಸೊ ಅವಾಗ ಸಂಪೂರ್ಣವಾಗಿ ಪ್ರಜ್ಞೆಹೀನ ಆಗಿದ್ದಾಳೆ, ಅಲ್ಲೇ ಮಗು ಕೂಡ ತೀರ್ಕೊಂಡಿದೆ. ಸೊ ಆ ನಂತರ ಅವ್ರಿಗೆ ಹೆಚ್ಚಿನ ಉಪಚಾರ ಬೇಕು ಮತ್ತು ಹಣಕಾಸಿನ ತೊಂದರೆ ಇರೋದ್ರಿಂದ ನಮ್ಮ ಆಸ್ಪತ್ರೆ ಕಳಿಸಿಕೊಟ್ಟಿದ್ದಾರೆ. ಸೊ ನಮ್ಮ ಆಸ್ಪತ್ರೆ ನ- ಬೆಳಗಿನ ನಾಲ್ಕು ಜಾವ ನಾಲ್ಕು ಗಂಟೆಗೆ ಬಂದಿದ್ದಾರೆ. ಬಂದು ನಮ್ಮ ಎಲ್ಲ ಆ, ಆಸ್ಪತ್ರೆ ವೈದ್ಯರು ಅದನ್ನ ಸಂಪೂರ್ಣವಾಗಿ ಎಲ್ಲ ಬೇರೆ ಮೆಡಿಸಿನ್ ವೈದ್ಯರು, ಅದೇ ರೀತಿ ಸರ್ಜಿಕಲ್ ವೈದ್ಯರು, ಜೊತೆಗೆ ಒ ಬಿ ಅಂದ್ರೆ ಸ್ತ್ರೀರೋಗ ತಜ್ಞರು ಎಲ್ಲ ಕೂಡ್ಕೊಂಡು ಉಪಚಾರ ಮಾಡ್ತಾ ಇದ್ದಾರೆ. ಈಗಾದರೂ ಕೂಡ ಅದಕ್ಕೆ ವೆಂಟಿಲೇಟರ್ದನ್ನು ಹಾಕ್ತಾ ಇದ್ದೀವಿ, ವೆಂಟಿಲೇಟರ್ ಇದೆ ಮತ್ತು ಔಷಧಗಳನ್ನು ಮುಂದುವರಿಸ್ತಾ ಇದ್ದೀವಿ. ಮತ್ತು ಕಂಡೀಷನ್ is crucial, ಅಂದ್ರೆ ಸೀರಿಯಸ್ ಇದೆ. ಅವರು ಎಲ್ಲ ಸಂಬಂಧ ಜೊತೆ ಕೂಡ ಮಾತಾಡಿದ್ದೀವಿ. ಸೊ ಮಾತಾಡಿದಾಗ ಅವ್ರು ತಿಳಿಸಿ ಹೇಳಿದ್ದೀವಿ. ಸೊ ಇನ್ನೂ ಏನಾದರೂ ಸ್ವಲ್ಪ ಉಳಿಸ್ಕೊಳ್ಳತಕ್ಕಂಥದ್ದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸೊ ಹೆಚ್ಚಿನ ಉಪಚಾರ ಬೇಕಂತ ಉದ್ದೇಶದಿಂದ ಸೊ ಅವರಿಗೆ ನಾವು ಹುಬ್ಬಳ್ಳಿಗೆ ಕಳಿಸ್ತಕ್ಕಂಥ ವಿಚಾರಗಳನ್ನು ಮಾಡಿದ್ದೇವೆ. ಅವ್ರಿಗೆ ಹ್ಞೂ ಅಂದಿದ್ದಾರೆ. ಸೊ ಉಚಿತವಾಗಿ ಹುಬ್ಬಳ್ಳಿ ಯಾಕಂದ್ರೆ ಕಳಿಸ್ಕೊಡ್ತಾ ಕಿಮ್ಸ್ ಆಸ್ಪತ್ರೆ ಕಳಿಸ್ಕೊಡ್ತೀವಿ. ಯಾಕಂದ್ರೆ ಅಲ್ಲಿ ಕಾರ್ಡಿಯಾಲಜಿಸ್ಟ್ ಇದ್ದಾರೆ, ಅಂದ್ರೆ ಹೃದಯ ತಜ್ಞರಿದ್ದಾರೆ, ಜೊತೆಗೆ ನ್ಯೂರಾಲಜಿಸ್ಟ್ ಇದ್ದಾರೆ, ನ್ಯೂರೋ ಸರ್ಜನ್ ಇದ್ದಾರೆ. ಇನ್ನೂ ಏನಾದರೂ ಮಾಡ್ಲಿಕ್ಕೆ ಅವಕಾಶ ಇದೆ ಅಂತ ತಿಳ್ಕೊಂಡು ಮಾಡ್ಕೊಂಡ್ಬಿಟ್ಟು ಮಾ- ವಿಚಾರ ಮಾಡ್ತಾ ಅದಕ್ಕೆ ನಮ್ಮ ವೈದ್ಯರನ್ನು ಕರ್ಕೊಂಡು ಅಲಾಂಗ್ ವಿತ್ ವೆಂಟಿಲೇಟರ್ ನಾವು ಆ, ಕಳಿಸ್ಕೊಡ್ತಾ ಇದ್ದೇವೆ. ಇಲ್ಲಿವರೆಗೆ ಅವ್ರಿಗೆ ಉಚಿತವಾಗಿರ್ತಕ್ಕಂಥ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ.
ಡೆಲಿವರಿ ಆಗಿದೆ ಅನ್ಸುತ್ತೆ.
ಇನ್ನೂ ಆಗಿಲ್ಲ, ಇನ್ನೂ ಇಲ್ಲ, ಒಳಗಡೆ ಇದೆ.
ಮಗು ಒಳಗಡೆನೆ ಇದೆ.
ಸೊ ಅದಕ್ಕಾಗಿ ರಕ್ತ
ಮಗು ಡೆತ್ ಎಷ್ಟು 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 ವರ್ಷ?
ಸುಮಾರು ಈಗ ನಮ್ಮ ಪ್ರಕಾರ ಇಲ್ಲಿ ಬಂದ ತಕ್ಕ ಬೆಳಗ್ಗೆ ನಾವು ನಮ್ಮ ತಕ್ಕ ನಾವು ಮಗು ತೀರ್ಕೊಂಡಿದೆ. ಸೊ ಅದಕ್ಕೆ ಡೆತ್ ಆಗಿತ್ತು. ಸೊ ಅದಕ್ಕೆ ನಾವೇನ್ ಮಾಡಿದೀವಿ, ರಕ್ತ ತಪಾಸಣೆ ಮಾಡ್ಕೊಂಡಿದೀವಿ. ರಕ್ತ ತಪಾಸಣೆ ಬರ್ತಾ ಇದಾವೆ ಈಗ.
ಅಲ್ಲೇ ಫಿಟ್ಸ್ ಫಸ್ಟ್ ಟೈಮ್ ಫಿಟ್ಸ್ ಬಂದಿದ್ದು ಅವ್ರಿಗೆ ಎಂಟು ಮಂತಲ್ಲಿ ಜ್ವರನೂ ಬಂದಿಲ್ಲ, ಯಾವತ್ತು ಒನ್ ಡೇನು ಏನೂ ಆಗಿರಲಿಲ್ಲ. ಅವತ್ತು ಫಸ್ಟ್ ಟೈಮ್ ಫಿಟ್ಸ್ ಬಂದಿದ್ದು. ಫಿಟ್ಸ್ ಬಂದ ತಕ್ಷಣ ಇಮಿಡಿಯೇಟ್ಲಿ ಅವರು ಡಾಕ್ಟರ್ ಟ್ರೀಟ್ಮೆಂಟ್ ಕೊಟ್ಟದ್ಮೇಲೆ ಡೈರೆಕ್ಟ್ ನೀವು ಕೇಲಿಗೆ ನಾನು ಅಪೇರ್ ಮಾಡ್ತೇನೆ, ಕೇಲಿಗೆ ತೊಗೊಂಡು ಹೋಗಿ ಅಲ್ಲಿ ನಿಮ್ಗೆ ವಾಸಿ ಆಗುತ್ತೆ, ಇಮಿಡಿಯೇಟ್ಲಿ ಕ್ಲಿಯರ್ ಆಗುತ್ತೆ ಒಂದು ಟೂ ತ್ರೀ ಅವರ್ಸ್ ಅಂತ ಹೇಳೋಕಿಲ್ಲ. ನಾವು ಇಮಿಡಿಯೇಟ್ ಕ್ಲಿಯರ್ ಕೇಲಿ ಬಂದ್ವಿ. ಕೇಲಿಲಿ ಯಾವುದೇ ತರ ನಮಗೆ ಸರಿಯಾಗಿ ಟ್ರೀಟ್ಮೆಂಟ್ ಕೊಡಲಿಲ್ಲ. ಹಿಂಗಾಗಿ ನಾವೇನ್ ಮಾಡಿದ್ವಿ ಅಂದ್ರೆ ಬರೀ ಅದು ಇದೊಂದು ಮಾತಾಡೋದಕ್ಕೆ ಡೈರೆಕ್ಟ್ ಆಗಿ ನಾವು ಸಿವಿಲ್ ಹಾಸ್ಪಿಟ್ಲಿಗೆ ಶಿಫ್ಟ್ ಆದ್ವಿ. ಸಿವಿಲ್ ಹಾಸ್ಪಿಟಲ್ ಡೈರೆಕ್ಟ್ ಆಗಿ ಅವರು ಆಂಬುಲೆನ್ಸ್ ತಂದ್ಬಿಟ್ರು. ಇಲ್ಲಿ ಒಳ್ಳೆ ರೀತಿಯಾಗಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಜಸ್ಟ್ ತಲೆಯಲ್ಲಿ ಮೆದುಳಿಗೆ ಏನೋ ಇದಾಗಿದೆ ಅಂತ ಸರ್ನ ಹುಬ್ಳಿಗೆ ಶಿಫ್ಟ್ ಆಗಿ ಕೆ ಎಂ ಸಿಗೆ ನಾವು ಎಲ್ಲ ಇಲ್ಲಿಂದ ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳಿದ್ರು. ಯಾವುದೇ ರೀತಿ ಒಂದ್ ರುಪೀಸ್ ಕಾಸ್ಟ್ ತಗೊಂಡಿಲ್ಲ, ಎಲ್ಲ ಚೆನ್ನಾಗಿ ಸರ್ವಿಸ್ ಕೊಟ್ಟಿದ್ದಾರೆ. ಬಟ್ ಇಲ್ಲಿ ಕರೆಕ್ಟ್ ನಾವು ಬರ್ಲಿಕ್ಕೆ ನೈಟು ಒನ್ ಓ ಕ್ಲಾಕ್ ಆಗಿತ್ತು, ಒನ್ ಒನ್ ತರ್ಟಿ ಆಗಿತ್ತು
ಎಷ್ಟು ಗಂಟೆಗೆ ಅಡ್ಮಿಟ್ ಆಗಿದ್ರಿ ಬ್ರದರ್?
ಇಲ್ಲಿ ಇಲ್ಲಿ ಬಂದಾಗ ಮಗು ಇದು
ನಾ ಇಲ್ಲಿ ಬಂದಾಗ.
ಈಗ ಹೆಂಗಿದ್ರ ಕಂಡೀಷನ್?
ಕೆಎಲ್ಇ ಒಳಗೆ ಯಾಕೆ ಅಲ್ಲಿ ಏನ್ ಟ್ರೀಟ್ಮೆಂಟ್ ಕೊಡ್ಲಿಲ್ಲ, ದುಡ್ಡು ಕಟ್ಟ ಅಂತ ಯಾರು
ಸರ್ ಅಲ್ಲಿ ಕೇಳಿ ನಾವು ಕೊಟ್ಟಿದ್ವಿ, ಬರೀ ಅಲ್ಲಿ ಇಲ್ಲಿ ಬರೀ ಓಡಾಡ್ತಿದ್ದಾರೆ. ಟ್ರೀಟ್ಮೆಂಟ್ ಅಂದ್ರೆ ಕರೆಕ್ಟ್ ಪೇಷಂಟ್ಗೆಲ್ಲ ನೋಡ್ತಿರಲಿಲ್ಲ. ನಾವು ಆಮೇಲೆ ಮಾತಾಡಿದ್ರೆ ಬರೀ ಅಮೌಂಟ್ ಮಾತಾಡ್ತಿದ್ರು. ನಾವು ಅಮೌಂಟ್ ಬಗ್ಗೆ ಅಂದ್ರೆ ಇವರು ನಾವು ಬಡವರು ಸಿಕ್ ನಾವು ಇವತ್ತು ದುಡಿದ್ರೆ ತಿಂತೇವೆ, ಇಲ್ಲಾಂದ್ರೆ ಇಲ್ಲ.
ಬಡವರು.
ಆ ತರ ಅವರು ಒನ್ ಡೇಗೆ ಎ ಸಿ ಅಡ್ಮಿಟ್ ಮಾಡಿ ತರ್ಟಿ ತೌಸಂಡ್ ಕಟ್ಟಬೇಕು, ಸಿಜರಿಂಗ್ ಆದ್ರೆ one lakh thirty fifteen thousand ಕಟ್ಟಬೇಕು, ಈ ತರ ಹೇಳಿದ್ಮೇಲೆ ನಮ್ಗೆ ಆಗಲ್ಲ ಅಂತ ಹೇಳ್ಬಿಟ್ಟು ನಮ್ ಸಿವಿಲ್ ಟ್ರಾನ್ಸ್ಫರ್ ಮಾಡಿ ನಾವು ಸಿವಿಲ್ಗೆ ಹೋಗ್ಬಿಡ್ತೇವೆ ಅಂತ ಹೇಳಿದ್ವಿ ಅವ್ರಿಗೆ. ರಿಕ್ವೆಸ್ಟ್ ಮಾಡ್ಕೊಂಡು ಮೇಡಮ್ ಅವರು ಡೈರೆಕ್ಟ್ ಆಗಿ ಇಲ್ಲ ಅವರು ಗಾಡಿನ ಆಂಬುಲೆನ್ಸ್ ಇಂದ ಒಂದ್ ರೂಪಾಯಿ ಕಾಸ್ಟ್ ತಗೊಳ್ದೆ ಬಂದ್ಬಿಟ್ರು. ಇಲ್ಲಿ ಟ್ರೀಟ್ಮೆಂಟ್ ಕೊಟ್ಟರು ಸರ್.
ಈಗ ಇವ್ರೇನ್ ಹೇಳತ್ತಾರೆ?
ನಾವು ಇವರು ಎಲ್ಲಾ ತರ ಟ್ರೀಟ್ಮೆಂಟ್ ಮಾಡಿದ್ದಾರೆ. ಬಟ್ ಏನ್ ಹೇಳ್ತಿದಾರೆ ಅಂದ್ರೆ ಕಂಡೀಷನ್ ನಮ್ ಕಡೆ ಏನಿಲ್ಲ, ನೈಂಟಿ ನೈನ್ ಪರ್ಸೆಂಟ್ ಅದು ಮೇಲ್ಗಡೆ, ನೀವು ಒನ್ ಪರ್ಸೆಂಟ್ ಮಾತ್ರ ನಾವು ಹೇಳ್ಬೋದು.
ಕಂಡೀಷನ್?
ಇವು ಹುಬ್ಳಿ ಕೊಟ್ಟರು ಒನ್ ಪರ್ಸೆಂಟ್ ಮಾತ್ರ ಹೇಳ್ತಾನೆ ಅಂತ ಹೇಳ್ತಿದ್ದಾರೆ ಅವ್ರು.
ಅಂದ್ರೆ ಹುಬ್ಳಿ ಕರ್ಕೊಂಡು ಹೋಗ್ತೀರಿ ಈಗ?
ಹುಬ್ಳಿ ಕರ್ಕೊಂಡ್ ಹೋಗ್ಬೇಕಂತ ಮಾಡಿದ್ವಿ ಸರ್.
ನಿಮ್ಮ ಹೆಸರು? ಏನು ಮಗು ಏನು ಪರಿಸ್ಥಿತಿ ಹೆಂಗಿದೆ ಅಂತ ಈಗ ಮಗುವಿಂದಾಗ್ಲಿ ತಾಯಿದಾಗ್ಲಿ?
ಒನ್ ಪರ್ಸೆಂಟ್ ಏನೋ ಮಾಡ್ಬೇಕಂತ ಬರ್ಮಾ ಕೆಂಪನ್ ಅಂತ. ಮಗು ಆಲ್ರೆಡಿ ಡೆತ್ ಆಗಿದೆ ಸರ್, ಒಳಗಡೆ ಆಲ್ರೆಡಿ ಡೆತ್ ಆಗಿದೆ ಅಂತ ಹೇಳಿದ್ದಾರೆ.
ಹೌದಾ?
ಬಟ್ ಮಗು ಅವ್ರದ್ದು ಸ್ವಲ್ಪ ಯಾವುದೇ ರೀತಿ ಅವರು ಸ್ಪಂದಿಸ್ತಾ ಇಲ್ಲ. ಸ್ಪಂದಿಸಿದ್ರೆ ನೆಕ್ಸ್ಟ್ ಅವರು ಎಲ್ಲ ಪೂರ್ ಇದ್ರು.
ಎಷ್ಟೊತ್ತಾಯ್ತಂತೆ ಮಗು ಡೆತ್ ಆಗಿ ಏನಾದ್ರು ಮಾಡಿ?
ಇವಾಗ ಇದು ಪ್ರೆಸೆಂಟ್ಲಿ ಅವ್ರು ಹೇಳಿದ್ದು ತ್ರೀ ಫೋರ್ ಅವರ್ಸ್ ಮೇಲೆ ಆಗಿದೆ ಸರ್.
ಹೌದಾ?
ಹಾ, ಅವ್ರು ಯಾವುದೇ ರೀತಿ ಟ್ರೀಟ್ಮೆಂಟ್ ಸ್ಪಂದಿಸ್ತಾ ಇಲ್ಲ. ಸ್ಪಂದಿಸಿದ್ರೆ ನೆಕ್ಸ್ಟ್ ಆಪ್ಷನ್ ತಗೋತಾರೆ.
ಸರ್ಕಾರಕ್ಕೆ ಏನಾದ್ರು ಕೇಳ್ತೀರಿ?
ಸರ್ಕಾರಕ್ಕೆ ಏನೇ ಅಂತ ಇಲ್ಲ ಸರ್. ಒಂದ್ ಏನ್ ರಿಕ್ವೆಸ್ಟ್ ಅಂದ್ರೆ ಯಾವುದೇ ರೀತಿ ಇವಾಗ ನಮ್ದು ಮುಖಮಠಿ ಅಂತ ಇದೆ, ಹಳೆಯ ಮುಖಮಠಿಯಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಇದೆ. ಆ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಅಲ್ಲೇ ಟ್ರೀಟ್ಮೆಂಟ್ ಇದ್ರೆ ಇವತ್ತು ಇಲ್ಲಿ ಬರ್ತಾರಲ್ಲ ನಾವು ಎಲ್ಲದಕ್ಕೂ ಪ್ರತಿಯೊಂದು ಇಲ್ಲೇ ಬರ್ಬೇಕು. ಅಲ್ಲಿ ಮುಖಮಡ್ಡಿಲಿ ಸಗಟು ಕರೆಕ್ಟ್ ಆಗಿ ಟ್ರೀಟ್ಮೆಂಟ್ ಇಲ್ಲ. ಇದು ಒಂದು ಗೌರ್ಮೆಂಟ್ ಹಾಸ್ಪಿಟಲ್. ಇದು ನಮ್ಗಂತಲ್ಲ, ನಮ್ ಸೊಸೆಗೆ ಅಂತಲ್ಲ, ಯಾರು ಪ್ರತಿಯೊಂದು ಹೆಣ್ಮಕ್ಳಿಗೆ ಅಲ್ಲಿ ಬಡವರಿಗೆ ಅಲ್ಲಿ ಆದ್ರೆ ಇಮಿಡಿಯೇಟ್ಲಿ belagavi ಬರ್ಬೇಕಂದ್ರೆ ಆಗಲ್ಲ ಸರ್. ಆಂಬುಲೆನ್ಸ್ ತಗೊಂಡು ಅಲ್ಲೇ ಏನೋ ಟ್ರೀಟ್ಮೆಂಟ್ ಕೊಟ್ಟಿದ್ರೆ ಅವ್ರು ಉಳ್ತಿದ್ರು.
ಕರೆಕ್ಟ್.
ಬಟ್ ಈ ತರ ಆಗಿಲ್ಲ. ನಾವು ಹಗಲು ರಾತ್ರಿ ಅಂತ ತಗೊಂಡ್ ಬಂದು ಕಷ್ಟಪಟ್ಟು ದೇವ್ರಿಗೆಲ್ಲ ಇದ ಮಾಡಿದ್ರು ಪ್ರತಿಫಲ ಸಿಕ್ಕಿಲ್ಲ ಸರ್. ಇವಾಗ ನೋಡ್ತೀವಿ ಹುಬ್ಳಿಗೆ ಹೋಗಂತಾರೆ, ಅಲ್ಲಿ ಹುಬ್ಳಿಲಿ ಗ್ಯಾರಂಟಿ ಇಲ್ಲ ಅದನ್ನು ಅದು ಹೇಳ್ತಾರೆ.
ಹ್ಮ್.
ಅಲ್ಲಿ ಕೇಳಿ ಬಂದು ಅಡ್ಮಿಟ್ ಮಾಡಿ ಅವರು ಅದನ್ನ ಹೇಳ್ತಾರೆ, ನಾವು ಯಾವುದೇ ರೀತಿ ಗ್ಯಾರಂಟಿ ಕೊಡಲ್ಲ. ಎಷ್ಟಾರು ಅಮೌಂಟ್ ತಗೊಂತಿದ್ರೆ ಅದೂ ಇಲ್ಲ ಗ್ಯಾರಂಟಿ. ಮತ್ತೆ ಇಲ್ಲಿ ಬಂದ್ರೆ ಇವರು ಗ್ಯಾರಂಟಿ ಕೊಡಲ್ಲ, ಎಲ್ಲಿ ಹೋಗ್ಬೇಕಂತ ಗೊತ್ತಲ್ಲ. ಅದಕ್ಕೆ ಸರ್ ಎಲ್ಲಿ ನಿಯರೆಸ್ಟ್ ಬೈ ಎಲ್ಲೆಲ್ಲಿ ವಿಲೇಜ್ ಇದಲ್ಲ ಅಲ್ಲಿ ನಿಯರೆಸ್ಟ್ ಬೈ ಗೌರ್ಮೆಂಟ್ ಹಾಸ್ಪಿಟಲ್ ಫೆಸಿಲಿಟಿ ಸಿಕ್ಕರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಇದು ನಮಗಂತಲ್ಲ, ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಎಲ್ಲರಿಗೂ ಅನುಕೂಲ ಆಗುತ್ತೆ ಅಷ್ಟೇ.
ಬಡವರು ಉಳಿತಾರ. ನಿಮ್ಮ ಹೆಸರು ಹೇಳಿ.
ಮನಸ್ಸಲ್ಲಿ ಬರಮಾತ ಸರ್.